ಹಲೋ ಫ್ರೆಂಡ್ಸ್, ನಾನಿವತ್ತು ಕಳಸಾಪುರದ ರಂಗನಾಥ ಸ್ವಾಮಿ ಟೆಂಪಲ್ ಬಂದಿದ್ದೀನಿ. ಏನು ವಿಶೇಷ ಅಂದರೆ, ನಮ್ಮ ಅತ್ತೆ ಅವರ ಅಣ್ಣನ ಮಗನ ಮಗಳ ತಲೆ ಕೂದಲು ತೆಗೆಯೋ ಪೂಜೆ ಇದೆ. ಸೊ ಅದಕ್ಕೆ ಇಲ್ಲಿ ಫಸ್ಟ್ ಇಲ್ಲಿ ಪೂಜೆ ಮಾಡಿಕೊಂಡು ಆಮೇಲೆ ಶಾಸ್ತ್ರ ಸ್ಟಾರ್ಟ್ ಮಾಡ್ತೀವಿ. ಸೊ ನೋಡಿ, ಇದೆ ಟೆಂಪಲ್. ಸರೌಂಡಿಂಗ್ಸ್ ನೋಡಿ, ತುಂಬ ಚೆನ್ನಾಗಿದೆ. Very beautiful place actually. ಮನೆ ಟೆಂಪಲ್ ತೋರಿಸ್ತೀನಿ ಒಳಗೆ. ಇದೆ ಟೆಂಪಲ್. ಪ್ರಸಾದ ಮಾಡ್ತಿದ್ದಾರೆ ಎಲ್ಲರೂ. ಬಾಳೆಕಾಯಿ ಹಚ್ತಾ ಇದ್ದಾರೆ ನೋಡಿ, ದೇವ್ರಿಗೆ ಪ್ರಸಾದ ಮಾಡ್ತಿದ್ದಾರೆ. ಬಾಳೆಹಣ್ಣು. ರಂಗನಾಥ ಸ್ವಾಮಿ ಪೂಜೆಗೆಲ್ಲ ಇಟ್ಟಿದ್ದಾರೆ. ಇಲ್ಲಿ ನೋಡಿ ಪಾಪು, ಈ ಪಾಪುದೇ ತಲೆ ಕೂದಲು ಪೂಜೆ ಮಾಡ್ತೀವಿ. ಇವಳ ಹೆಸರು ಯುವಿಕಾ ಅಂತ, ಇವ್ರ ಅಮ್ಮ ಪವಿತ್ರ, ಇವರು ಪ್ರಜ್ವಲ್. ಕ್ಯೂಟ್ ಆಗಿದೆ. ಫ್ಯಾಮಿಲಿ ಸೆಲ್ಫಿ ತೆಕ್ಕೊಳ್ತಾ ಇದ್ದಾರೆ. ಕ್ಯೂಟ್ ಆಗಿದೆ ಅಲ್ವಾ ಪಾಪು? ಇವರು ಕಮಲಾಕರ್ ಅಂಕಲ್ ಅಂತ, ಇವರು ಪ್ರಮೋದ್, ಇವ್ರು ಸಹನಾ, ಐಶಾನಿ, ಇಬ್ರು ಕ್ಯೂಟ್ ಪಾಪು. ಹಾಯ್. ಇವ್ರು ನಮ್ಮ ಮಾವ. ಮಾವ ಹಾಯ್ ಹೇಳಿ.
Hi hi.
ಎಲ್ರು ನೋಡಿ ಹೇಗೆ ಅನ್ಸ್ತಾ ಇದೆ?
ಅಲ್ಲ ಅಲ್ಲ.
ಎಲ್ರು ನೋಡಿ ಹೇಗೆ ಅನ್ಸ್ತಾ ಇದೆ ಹೇಳಿ. ಅಂಕಲ್, ಇಷ್ಟು ಜನ ನೋಡಿ ಹೇಗೆ ಅನ್ಸ್ತಿದೆ?
ಹಳೆ ಕಾಲದ ದೇವಸ್ಥಾನ ಇದು. ಎಷ್ಟು ಜನ ಬಂದಿರೋದು ಇವತ್ತು ಅವ್ರ ಮನೆ ದೇವರು, ಅವರ ಮೊಮ್ಮಗಳದು, ಮನೆಯವರ ಮೊಮ್ಮ, ಅವರ ಅಕ್ಕನ ಮಗಳು ಕೂದಲು ತೆಗ್ಸಕ್ಕಂತ ಬಂದಿರೋದು. ಇದೆಲ್ಲ ನೋಡಿ ನಮ್ಗೆ ತುಂಬ ಸಂತೋಷ ಆಗ್ತಾ ಇದೆ. ಹೀಗೆ ವರ್ಷ ವರ್ಷ ಬರ್ತಾ ಇದೆ ಅಂತ ಹೇಳ್ತೀನಿ. ಸರಿ ಆಯ್ತಾ?
ನಮ್ಮ ಮಾವ ಬೆಸ್ಟ್ ಫ್ರೆಂಡ್. ಇವರು ನಿಖಿಲ್ ಅಂತ. ನಿಖಿಲ್, ಹಾಯ್. ಐಸ್ ಕ್ರೀಮ್ ತಿಂದಿದ್ದಾಳೆ ಅಂತ ಬೈತಾ ಇದ್ದಾರೆ ಎಲ್ಲ ಐಶಾನಿಗೆ.
ಅವ್ರು ರೋಜಾನೇ ಕೊಡಿಸಿದ್ದು.
ಕೆಳಗಡೆ ಒಂದು ಚಿಕ್ಕ ಪೂಜೆ ಮಾಡ್ತಿದ್ದಾರೆ, ಒಂದು ಚಿಕ್ಕ ಟೆಂಪಲ್ ಇದೆ.
ಇವತ್ತು ತೇಜು ಅಂಕಲ್ ಬರ್ಡೇ. ಸೊ ಅದಕ್ಕೆ ಒಂದು ಚಿಕ್ಕದಾಗಿ ಒಂದು ಕೇಕ್ ತಂದು ಎಲ್ಲರೂ ವೆಯ್ಟ್ ಮಾಡ್ತಾ ಇದೀವಿ ಸೆಲೆಬ್ರೇಟ್ ಮಾಡೋದಕ್ಕೆ. ಸೊ ಇವರೆಲ್ಲ ನಮ್ಮ ಫ್ಯಾಮಿಲಿ ಮೆಂಬರ್ಸು.
ಎಲ್ ರೆಡಿ
Cake ready.
ಇಲ್ಲಿ ಇಟ್ಬಿಡ್ತೀನಿ.
ಇವರೆಲ್ಲ ಹೋದ್ರು?
ಪಾರ್ಟಿ ಪಾರ್ಟಿ ಈ ಕಡೆ. ಹಾಕ್ರಿ ಎಲ್ಲ ಸ್ಟೇಟಸ್ ಅಲ್ಲಿ.
Happy birthday to happy birthday to you.
ಕುರಿ ಕುರಿ ಕವರ್ ಮಾಡ್ರಿ. ಮಾಮ ನಾಲ್ಕು ಸ್ಪೀಚು. ಈ ತರ ಬರ್ಡೇ ಫಸ್ಟ್ ಟೈಮ್. ಮಾತು ಇತ್ತು ಆನಂದ ಬಾಷ್ಪ.
ಹೇಗನ್ಸ್ತು ನಿಮ್ಮ ಬರ್ಡೇ?
ಈ ಬರ್ಡೇ ನನ್ನ ಲೈಫಲ್ಲಿ ತುಂಬಾ ಶುಭದಾಯಕ ಅಂತ ಅನಿಸ್ತು. ಎಲ್ಲರೊಟ್ಟಿಗೂ ಇಂಥ ಬರ್ತಡೇ ಆಚರಿಸ್ಕೊಂತ ಇರೋದು ಇದೇ ಮೊಟ್ಟೆ ಮೊದಲ ಬಾರಿಗೆ. ಅದು ಅಲ್ಲದೆ ನಮ್ಮ ಅತ್ತೆ ಮಕ್ಕಳ ಜೊತೆ ಆ ಸಂಭ್ರಮ ಆಚರಿಸ್ಕೊಂತೀನಲ್ಲ, ತುಂಬಾ ಖುಷಿ ಆಯ್ತು.
Hi everybody, we are in Kalasapura.
ಕನ್ನಡದಲ್ಲಿ, ಕನ್ನಡದಲ್ಲಿ.
ನಮಸ್ಕಾರ, ನನ್ನ ಹೆಸರು ಪ್ರಜ್ವಲ್ ಅಂತ. ಇವರು ನಿಖಿಲ್, ನಮ್ಮ ಅಣ್ಣವರು. ನಾವು ಇವತ್ತು ಕಳಸಾಪುರ ದೇವಸ್ಥಾನಕ್ಕೆ ಬಂದಿದ್ದೀವಿ.
ತುಂಬಾ ವರ್ಷಗಳಾದ್ಮೇಲೆ ಎಲ್ಲ ಮೀಟ್ ಮಾಡಿದೀವಿ.
ಮೀಟ್ ಮಾಡಿದೀವಿ. ನನ್ನ ಮಗಳದು ಮುಡಿ ಕೊಡೋ ಶಾಸ್ತ್ರ ಇತ್ತು, ಮುಗಿಸಿ ಇವಾಗೆಲ್ಲ ಒಂದು ಕುರಿ ಹೊಡೆದು ಬಾಡು ಊಟಕ್ಕೆಲ್ಲ ರೆಡಿ ಮಾಡ್ತಾ ಇದೀವಿ ನಾವು. ನೀವು ಬನ್ನಿ, ಊಟ ಮಾಡೋಣಂತೆಲ್ಲ.
ನಾನು ಇವತ್ತು ಎಲ್ರಿಗೂ ಮಿರಿಂಡಾ ಕೊಡ್ತಾ ಇದ್ದೀನಿ. ಇದೇ ನನ್ನ ಕೆಲಸ.
ಕುಕ್ ಮಾಡ್ತಾ ಇದ್ದಾರೆ. ಯುವಿಕಾ ಪಾಪು ಅವರಮ್ಮ, ನಮ್ಮತ್ತೆ. ಇವರು ಅವ್ರ ಅಜ್ಜಿ. ಸೊ ಎಲ್ಲ ರೆಡಿ ಆಗ್ತಿದೆ, ಚೇರ್ಸ್ ಎಲ್ಲ ಹಾಕಿದ್ದಾರೆ ಇವರು.
ಕುಡಿತಾ ಇದೆ.
ಹೋಗಿತ್ತು. ಓಕೆ ಫ್ರೆಂಡ್ಸ್, ಇಷ್ಟೇ. ಬಾಯ್ ಬಾಯ್.